ಈ ಕುನ್ನಿಗೂ ಅದು ಸಾಯ್ತದೆ, ಇದು ವಸೂಲಿಗೆ ಹೋಗು ನವನಿನೂ ಇಲ್ಲ. ಈ ಕುನ್ನಿ ಸಾಕೋದು, ಊರ್ ಬಂದು ಬಿಡುದು. ಎಲ್ಲ ಫಾಸ್ಟ್ ಫುಡ್ ಅದೇ, ಎಲ್ಲ ಗೋಬಿ ಅಂಗಡಿ ಅದೆಲ್ಲ ತಗೊಂಡು ಕುನ್ನಿ ಮರಿ ಬಿಟ್ಟಾಕ್ ಬರುದು. ಅದು ಹೆಂಗ್ ಬಿಡ್ತಾರೆ? ಚೌತಿ ಹಬ್ಬದಾಗ ಇದು ಕಲ್ತ ಸವಾಲು ಹೊರವಣೆ ಸಮೇತ ಹಂಗೆ ಕೀಲು ಸಮೇತ ಬಿಟ್ಟಾಕ ಹೋಗುದು ಕುನ್ನಿ ಮರಿನ. ಒಂದ ಹಾಗೆ ಒಂದು ಇಂಚು ಹೆಚ್ಚು ಕಮ್ಮಿ ಆದ್ರೆ ನನ್ನ ಸಾಮಾನ್ ಪೊಟ್ಲಿನ ಹೊರತು ತೆಗೀತಿತ್ತು. ಈಗ ನೀವೆಂತ ಕೇಳು, ಸಾಮಾನ್ ಪೊಟ್ಲಿ ಅಂದ್ರೆ ಈ ಸಾಮಾನ್ ಪೊಟ್ಲಿ. ಹಾ ನೋಡುವ ಎಂತ ಮಾಡೋದು. ಈ ಬಡ್ಡಿ ವಸೂಲಿ ಮಾಡಕ್ ಹೋಗಿದ್ನಲ್ಲ, ಇನ್ ಯಾರ್ಯಾರು ವಸೂಲಿ ಐತೆ ನೋಡ. ಬಾಳ ಮಂದಿಗೆ ನಾ ಕೊಟ್ಟಿನಿ ರೊಕ್ಕ, ಬಾಳ ಮಂದಿ ಕೊಟ್ಟಿನಿ, ಇಲ್ಲೆಲ್ಲ ದರ ನೋಡ್ತೀನಿ. ಹಾ ಮುಚ್ಚ ಬಾಯ. ಅದೇನೋ ಅಂತಾರ, ಮೀಸಿ ಬಂದಂಗ ದೇಶ ಕಂಬುದಂತ, ಅದೇನೋ ಬಂದ್ರೆ ನೆಲ ಕಂಬುದಿಲ್ಲ ಅಂತ. ಹಂಗಾಯ್ತು ನಿಂದು. ನಾನು ನೋಡೇ ನೋಡ್ತೀನಿ, ಏನು ಉದ್ರಾಕತ್ತೈತಪ್ಪ ಇದು.
ಓಯ್, ಎಷ್ಟು ಮಾತಾಡ್ತೀಯ? ನೀನ್ ಹೆಣ ಎತ್ಲಿ, ನಿನ್ ಹೆಜ್ಜೆ ಸಜ್ಜಿ ಬಿತ್ಲಿ, ನಿನ್ ಕುಡಿಯಾಗಿಟ್ಟು ಕುಡ್ಕೊಂಡ್ ಬರ್ಲಿ, ನಿನ್ನ ಆಪತ್ ಬಂದ್ ಚಾಪೆ ಸುತ್ಕೊಂಡು ಹೋಗ್ಲಿ, ನಿನ್ನ ಮೂಗ್ನಾಗ ಮಿಡಿ ನಾಗ್ರ ಹೋಗ್ಲಿ, ನಿನ್ನ ಬಾಯಾಗ ಬದ್ನೆಕಾಯಿ ತುರುಕ್ಲಿ, ನಿನ್ನ ಎತ್ತಿ ಮೇಲೆ ಬಾರಿ ಗಿಡ ಹುಟ್ಲಿ, ನಿನಗ್ ಬರಬಾರ್ದು ಬರ್ಲಿ.
ಇದ್ರ ಮಂತನ ಹಾಳ್ ಬಿದ್ದೋನು. ಇದೇನು ಬಾಯೋ ಬೊಂಬಾಯೋ ಅಲ್ಲ, ಅದು ನನ್ ತಪ್ಪಲ್ಲವ.
ಮತ್ತ್ಯಾರ್ದಪ್ಪ?
ನಾನು ಒಂದು ಗುಂಗನ ಹಾಳು ಬರಾಕತ್ತೀನ, ನನ್ನ ಗುಂಗು ನಿನ್ನ ಗುಂಗು ಎರಡು ಸೇರಿ ಒಂದ್ ನಮನಿ ಆಗಿ ಕಲಿ ಚಕ್ರ ಬಂದಂಗ ಆಗಿ ಹಿಂಗ ಆಗೋತ್ ನೋಡು. ಅರವತ್ತು ವರ್ಷ ಆತಲ್ಲ, ಅರುಳು ಮರುಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ತಪ್ಪಾತು.
ಅರವತ್ತರಾಗ ಚಿಗುರಾಕತ್ತ ನಿಂದು.
ಮತ್ತೆ
ಕಣ್ಣೆನ್ ನೆತ್ತಿ ಮ್ಯಾಗ ಇಟ್ಕೊಂಡು ಅಡ್ಡಾಡ್ತೇನೆ ನಿನ್ನ ಮುದೋಡೆ ಹಳೆ ಮುದೋಡೆ ಒಯ್ದಂದು.
ಅಯ್ಯ, ನಿಂದ ಏನಾತು, ಏನ್ ಹೊಡಿತಿ ಈಗ?
ಏನ್ ಹೊಡಿತು? ನನ್ ತತ್ತಿ ಎಲ್ಲ ಹೊಡೆದು ಮತ್ ನನಗೆ ಬಾಯಿಗೆ ಬಂದಂಗ ಮಾತಾಡ್ತೀಯ?
ನಿನ್ ತತ್ತಿ ಹೆಂಗ್ ಹೊಡಿತು, ನಂದೇಂತ ಆಗ್ಲಿಲ್ವಲ್ಲ. ಓ ಗೊತ್ತಾತು ಬಿಡು. ನನ್
ನಿಂದ ತಾಗಕ್ ಆಗಲ್ಲ ಬಿಡು, ಮಕ್ಕೊಂಡಿರ್ಬೇಕದು.
ಹಾ ನಂದು ಈಗ ಮಕ್ಕೊಂಡೈತಿ, ಇದು ತುದಿ ತಾಗೈತಿ ತುದಿ.
ಯಪ್ಪ, ಎಲ್ಲಿ ಎತ್ತ ಒಂದ ಡಬ್ ಮಕ್ಕೊಂಡೈತಿ.
ಈ ಕೊಡಿ ತುದಿ ತಾಗಿ ಎರಡು ಒಟ್ಟಾಯ್ತು. ಹ
ಅದನ್ನ ಯಾಕೆ ನಿಗುರ್ಸ್ಕೊಂಡು ಅಡ್ಡಾಡ್ತಿದ್ದಿ?
ಮತ್ತೇನ್ ಮಾಡೋದ? ಇದನ್ನ ನಿಗಿಸಲ್ಲ, ಇದನ್ನ ನಿಗಿಸಕ್ ಆಗಲ್ವಲ್ಲ, ಅದಕ್ಕೆ ಇದನ್ನ ನಿಗಿಸ್ಕೊಂಡಿದ್ದೀನಿ.
ನೀನು ಇಲ್ಲಿ ಬರೋಬ್ಬರಿ ಆಗಂಗಿಲ್ಲ.
ನೋಡು, ನಿಮ್ದೇನು ಬಹಳ ಹೊಡ್ದಿಲ್ಲ ಬಿಡು, ಒಂದು ಎರಡು ತತ್ತಿ ಹೊಡ್ದಿರ್ಬೇಕು, ಮತ್ತೆ ಆರು ಹೊಡ್ದಿಲ್ವಲ್ಲ.
ಆರ ಮೂರ್ ಹೊಡೆದನ ಈ ನಮೂನಿ ಆಗೈತಿ, ಇನ್ ಆರು ಹೊಡೆದಿದ್ರು ನನ್ನ ಗತಿ ಹೆಂಗ ಅಂತೀನಿ.
ಅಯ್ಯೋ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ಅಲ್ಲಿ ನೋಡು, ಮುಂದೆ ಅಂಗಡಿ ಹಾಕೊಂಡಾರೆ ಯಾರವ? ಗುಡಿ ಮಕ್ಕೆ ಹನುಮಂತ.
ಹ? ಮತ್ತೆ ಯಾರು ನಮ್ ಕೊಂದು ಕೂಲಿಯವರು, ಕೊಂದು ಕೂಲಿ ನಾಯಕರು, ಓ ಈ ಸೀತಾರಾಮ, ಒಂದ್ಗೋಡ್ ಸೀತಾರಾಮ ಅವರೆಲ್ಲ ಎಗ್ ರೈಸ್ ಅಂಗಡಿ ಹಾಕೊಂಡಾರಲ್ಲ, ಅವ್ರಿಗೆಲ್ಲ ಒಂದು ಐವತ್ತು ಪೈಸೆ ಕಮ್ಮಿ ಕೊಟ್ಬಿಡು. ಒಡ್ ತತ್ತಿನ ಗರ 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 ತಿರ್ಸಿ ಎಗ್ ರೈಸ್ ಮಾಡಿ ಕೊಟ್ಬಿಡ್ತಾರ. ನೀ ಏನು ಒಂದು ತತ್ತಿ ಹೊಡೆದಕ್ಕೆ ನಿನ್ನೇನು ಮಹಾ ಕೋಳಿ ತತ್ತಿ?
ಅಯ್ಯಯ್ಯ, ಇಲ್ಲ ಮತ್ತ. ಅಲ್ಲ, ನಿಮ್ಮ ಮೌ ನಿನ್ನೇನ್ ಹಡಿ ಬಗ್ಗು ಅಂತ ಹಡ್ದಾಳು, ಏನ್ ಹಿಂಗ ಹಿಂಗ ಮಾಡಿ ಉದುರ್ಸ್ಯಾಳ?
ಏನ್ ಟೈಮ್ ಪಾಸ್ ಆಡ್ತಾಳ
ಆ ಟೈಮ್ ಪಾಸ್ ಹಡ್ದದಕ್ಕ ಈ ನಮೂನಿ ಐತಿದ.
ಅಲ್ಲ,
ನೀನು ಬೇಕಂತ ಹಡ್ದಿದ್ರೆ ನೀನ್ ಯಾ ನಮೂನಿ ಆಗ್ತಿತ್ತು?
ಏನು ಗೊತ್ತಿಲ್ವೇ?
ಅವ್ವ, ಎಷ್ಟ್ ಚಂದದಿಯ.
ಚಂದ ಅದ ಹೇಳಪ್ಪ, ಎಲ್ಲ ಕಡೆ ಬೆಳಗಾಗ್ಯಾವ.
ಏನ ಹೋದ್ರೆ ಮತ್ತೆ ಬೆಳಗಾಗದ ಹಂಗೆ ಇರ್ತಾವೇನು?
ಹೌದ್ಲಾ?
ಇನ್ನೊಂದು ಸ್ವಲ್ಪ ಹೊಸ ನಿಂದು ಹಂಗೆ ಆಗ್ತಾವ ತಗೋ.
ಹ್ಮ್, ನಂದ್ಯಾಕ ಹಂಗಾಕವು? ನಮ್ದು ಆಗಂಗಿಲ್ಲ.
ಆ ಮತ್ತೆ ಹಚ್ಕೋತೀರೇನು ಬಣ್ಣನ?
ಏನ್ ನೀನ ಹಚ್ಕೋ, ಎಲ್ ಜಾಗ ಖಾಲಿ ಐತಿ ಎಲ್ಲ ಕಡೆ.
ಹಾ, ಖಾಲಿ ಐತಿ, ಹಚ್ಕೋತೀನಿ ತಗೋ. ಮತ್ತೇನು ಕೆಲ್ಸ ಇಲ್ಲ ಅದೇನು?
ಇನ್ನೇನು ಮಾಡಕ್ ಕೆಲ್ಸ ಇಲ್ಲ ನಿನಗ. ಅದ ನಿನ್ ಹೆಣ ಎತ್ಲಿ, ಮರ್ಯಾದೆ ನೂರು ರೂಪಾಯಿ ರೊಕ್ಕ ಇಡ.
ಹಾ ತಾಯೇ ಜಿನ್ನೋಡ ಮಾಯೆ, ದೇವ್ರು ಹೊಡಿತಾರೆ ತೆಂಗಿನಕಾಯೆ, ನಾ ಯಾಕೆ ಕೊಡ್ಬೇಕು ನಿಂಗೆ ನೂರು ರೂಪಾಯಿ?
ಆ, ನನ್ ತತ್ತಿ ಹೊಡ್ದಿಯಲ್ಲ, ಅದಕ್ಕ ಜೋಕ್ ಮಾರ, ಹಳೆ ಜೋಕ್ ಮಾರ.
ನಿನ್ನ ತತ್ತಿ ನಾ ಯಾವತ್ತು ಹೊಡ್ತೀನಿ? ಅದು ಒಡಕರು ಆಗುದ ಮನೆ ಬಿರ್ಸದೆ. ನಾ ಒಂದ್ ರೂಪಾಯಿ ಕೊಡುವುದಿಲ್ಲ. ಏನ್ ಮಾಡ್ಕೊಂತೀಯ ಹೇಳ್ಕೊ, ಏನು ಹರ್ಕೊಂತೀಯ ಹರ್ಕೊ, ನನಗೆ ಪಂಜಿ ಹರ್ಕೊಂತೀಯೋ ಅಂಗಿ ಹರ್ಕೊಂತೀಯೋ ಏನ್ ಹರ್ಕೊಂತೀಯ ಹರ್ಕೊ. ಒಂದ್
ನಿಂದ ಏನ್ ಹರ್ಕೊಂಡ್ರು ಏನು ಉಪಯೋಗನ ಇಲ್ಲ. ಅವ್ನ್ ಹರ್ಕೊಂಡ್ರ ಏನ್ ಮಾಡ್ಬೇಕಾಗೈತಿ?
ಈಗಾಗಲೇ ನಾಯಿ ಹರ್ದೈತೆ ತಗೋ.
ಯಾ ನಿನ್ ಹೆಣ ಎತ್ಲಿ. ಅಲ್ಲ, ಇರುದ ನಾಲ್ಕು ಕಣ್ಣದವು, ಇಷ್ಟು ಮಾತಾಡ್ತಿದಿ, ನೀನ್ ಹಂಗ ಬಿಡಂಗಿಲ್ಲ. ನಾ ಊರಾಗಿನ ಮಂದಿನೆಲ್ಲ ಕೂರ್ಸಿ ನಿನ್ ಸೊಂಟ ಮುರ್ದ ಕಳಿಸ್ತೀನಿ ಮತ್ತ.
ಯಾರ ಕಡೆ ಹೇಳ್ತೀಯ ಹೇಳ್ಕೊ, ಇಲ್ಲಿ ಜಿನ್ನೋಡ್ ಪೂಜಾರ ಹತ್ರ ಹೇಳ್ತೀಯೋ ಇಲ್ಲ ಕೆಳಗೆ ಈ ಕಡೆ ಮುಣಗಿ ಕಡೆ ಇಲ್ಲಿ ಯಾರ ಕೂಡ ಹೇಳ್ತೀಯೋ ಹೋಗಿ ಹೇಳ್ಕೊ.
ಹ್ಮ್,
ನನಗೇನು ಹೆದರಿಕಿಲ್ಲ. ಹ್ಮ್
ನಿನಗೇನು ಹೆದರಿಕೆನೇ ಇಲ್ಲ?
ಏನಿಲ್ಲ, ಯಾರ ಕಡೆ ಹೇಳ್ಕೊ, ಏನ್ ಮಾಡ್ತೀಯೋ ಮಾಡ್ಕೊ. ಹಾ
ನೋಡ್ ಬಂಗಾರಪ್ಪ, ಮತ್ತ ನನ್ ರೊಚ್ಚಿಗೆ ಹಬ್ಬಸ್ಬೇಡ, ಹೇಳ್ತೀನಿ.
ನಿಂದು ಹೇಳ್ತೈತೇನ?
ಹ್ಞೂ, ಹೇಳ್ತೈತಿ.
ಭ್ರಮೆ.
ನಿಂದು ಮಕ್ಕೊಂಡೈತಿ, ನಮ್ದು ಹೇಳ್ತೈತಿ.
ಹಾ ಹಂಗೈತೇನ? ಏನ್ ಮಾಡ್ತೀಯ?
ಮರ್ಯಾದೆಯಿಂದ ರೊಕ್ಕ ಕೊಡ್ತೀಯೋ ಇಲ್ಲೋ?
ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಏನು ಹರ್ಕೊತೀಯೋ ಹರ್ಕೊ ಹೇಳ್ದ್ನಲ್ಲ. ಮತ್ತೆ ಪದೇ ಪದೇ ಅದೇ ಹೇಳ್ತೀನಿ ಚಂದ ಅಲ್ಲ.
ಅದ ನೀ ಮೂರು ಬಿಟ್ಟೆ ನಿಂತಿ ಬಾ, ನಿನಗರ ಯಾಕೆ ಬೇಕು? ಮತ್ತ ಒಂದಿಷ್ಟು ಬಾಜು ಬರ್ರಿ ಮತ್ತೆ.
ಹಾ
ಬಿಡ್ಸ್ ಗಿಡ್ಸ್ ಬಂತ ಹಿಡ್ಕೋ ಅದನ್ನ. ಏನೇನ್ ಹೆಣ ಎತ್ಲಿ, ಹಂಗ ಸೊರಿಸ್ಲು ಅಂತ ಬಂದ್ಬಿಡ್ತು ನೋಡಿ, ಎಲ್ಲ ಕಡೆ ಸೊರಾಡಕತ್ತೈತಿ. ಯಪ್ಪ ಥೂ. ಛೀ ಕಳ್ಳ.
ಇದ್ರ ಕಂಡ್ರೆ ಹೋಗಂಗಿಲ್ಲ. ಇಲ್ಲಿ ನೋಡ್ತೀನಿ ಸ್ವಲ್ಪ.
ಹ್ಮ್, ಹಿಡ್ಕೊ ಬಾ, ಹತ್ ಕುಂತ ಬಿಡು. ಏನೇನ್ ಹೆಣ ಮತ್ತೆ ನಡಿಲೆ.
ಹತ್ಲೇನ? ಹತ್ತಕ್ ಆಗಂಗಿಲ್ಲ. ಹತ್ತೋ ಟೈಮ್ ಹೇಳಿ ಈಗ ಹೇಳಕತ್ತೈತಿ ಮುದುಕಾದ್ಮೇಲೆ.
ಹ್ಮ್, ಬರೀ ಹತ್ತು ಹತ್ತ ಹಿಂಗಾಗಿದೆ, ಮುರಿದೋಗೈತು ಒಂದು.
ಹಾ ಮತ್ತೆ ಗೊತ್ತಾಯ್ತಲ್ಲ ನಿಂಗೆ
ಮತ್ ಬಾಳ ಹತ್ತಕ್ ಹೋಗ್ಬೇಡ, ಇದು ಮುರ್ಕೊಂಡು ಮತ್ತೆ ಎಲ್ಲಾರ ಕುಂದ್ರಂಗಾದಿ ರೋಡ್ನ್ಯಾಗ.
ಯಾವ್ದು ಇದು?
ಹಾ, ಕಾಲ ಹ್ಮ್
ಏ ಜಲ್ದಿ ಮುರಿಯಂಗಿಲ್ಲ, ಮಸ್ತ್ ಐತ್ ನೋಡಿ
ಬರೀ ಅಲ್ಲಿಗೆ ಹೋಗತ್ ನೋಡಿದ ನಾ ಹೇಳಿದ ಕಾಲು ನಿನ್ ಹೆಣ ಎತ್ಲಿ.
ಕಾಲ.
ಹಾ, ಮತ್ತ ಬರೀಲಿ ಈಗ ನೀನು ಹೆಂಗಸ್ರನ್ನ ಕಂಡೈತಿಲ್ಲ ಅಂತಿಲ್ಲ.
ಹಾ ಇನ್ನ ಕಂಡಿಲ್ಲ
ಅಯ್ಯಯ್ಯ, ಈಗ ಪಾಪ ಹರೇ ಉಕ್ಕಾಕತ್ತೈತಿ, ಎಲ್ಲ ಬೇಕಲ್ಲೇ.
ಹಂಗಲ್ಲ ಮತ್ತೆ.
ಈಗ ನನ್ನ ಮನೆ ಹುರುಪ್ ಬಂದಂಗ ಆಯ್ತು ನೋಡು. ಮುಡುಗೋದ ಅಜ್ಜ ನೆಟ್ಟಗಾದ.
ಬರ್ತಾ ಏನಾಯ್ತು ನಿಮಗ? ಏನಾತು ಅಂದೆ? ಥೋ, ಥೋ. ಮೈ ತುಂಬಾ ನೂರ ಎಂಟು ಕಾಯಿಲೆ ಐತಿ, ಮತ್ತೆ ಎಷ್ಟು ನಿಗ್ರಾಣ ಮಾತಾಡ್ತಾನ.
ಏನು ಹೇಳ, ಹತ್ತಿರ ಕರ್ದಿಲ್ಲ ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಮತ್ತ
ಈಗೇನು ಆಗು ನಮ್ಮನೆ ಕಾಂಬುದಿಲ್ಲ.
ಮತ್ತ ನೀವು ರೊಕ್ಕ ಕೊಡ್ಲಿಲ್ಲ ಅಂದ್ರ ಬರ್ರಪ್ಪ ಬರ್ರಿ, ಇವ ನನ್ ರೇಪ್ ಮಾಡಕತ್ತಾನ, ಬರ್ರಪ್ಪ ಬರ್ರಿ, ರೇಪ್ ಮಾಡಕತ್ತಾನ, ಬರ್ರಿ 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 ಬರ್ರಿ.
ಅಯ್ಯೋ, ಹ್ಮ್. ಏ ಇಲ್ಲ ಬಿಡೆ ಬಿಡೆ, ಇನ್ನು ಮತ್ತೆ ನಾಯಿ ಬಿಡಕ್ಕೆ ನಾ ಯಾಕೆ ರೇಪ್ ಮಾಡ್ಲೆ? ನಾ ಪುಣ್ಯ ನಡುಗ್ತೀವಿಲ್ಲ, ನಿಂಗೆ ರೇಪ್ ಮಾಡ್ತಾನೆ ನೀನು ಸತ್ತು ಬಿಟ್ಟೆ ಹೊಲೋ. ನಿನ್ ದುಡ್ಡು ತಗ, ನಂಗೆ ಬೇಡ ನಿನ್ ದುಡ್ಡು. ಬಿಡೆ ನೂರು ರೂಪಾಯಿ ತಕ ಮಾರೈತೆ.
ಹಾ ತಾತ ರೊಕ್ಕ ಹಂಗ ಬಾ. ಹಾ ನಡೀನ ಹಿಡಿ ಮನಿದಾರಿ.
ನನ್ನ ನೂರು ರೂಪಾಯಿ ಇಸ್ಕೊಂಡೆಲ್ಲ, ಅದು ಬಡ್ಡಿ ಸಮೇತ ತಕೊಂಡಿಲ್ಲ ಅಂದ್ರೆ ನಾನು ಬಂಗಾರಪ್ಪನೇ ಅಲ್ಲ. ಈಗ ಹೋಗ್ತೀನಿ, ರಾಜ್ಕುಮಾರ್ ಹೋದಂಗ ಹೋಗ್ತೇನೆ.
ರಾಜ್ಕುಮಾರ ಯಪ್ಪ, ರಾಜ್ಕುಮಾರ್ ಒಂದ್ ತುಂಡು ತುಣುಕ ಇಂದು ಉದ್ರಾಕತ್ತೈತಿ, ಎತ್ಕೊಂಡು ಹೋಗ.
ನೋಡು, ರಾಜ್ಕುಮಾರ್ ಅಂತ ಹೇಳಕ್ ಹೋಗ್ಬೇಡ.
ಆಹಾ.
ರಾಜ್ಕುಮಾರ್ ಅಂದ ಕೂಡಲೇ ಒಂದ್ ನೆನಪಾಯ್ತು, ಅವ್ನ್ ಸಾಂಗ್ ಹಾಡ್ಬೇಕು ಅಂತ ಒಂದ್ ಡ್ಯಾನ್ಸ್ ಮಾಡೋಣವಾ?
ಏನು? ಹಾ ಹಾ ಮಾಡ.
ಇತ್ತು.